ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದ ಶ್ರೀ ಟಿ ರಘುಮೂರ್ತಿ ಅವರು ತುರುವನೂರು ಹೋಬಳಿಯ ಮುದ್ದಾಪುರ ಗ್ರಾಮದಲ್ಲಿ ನಡೆದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿಗಳ ಶನಿವಾರ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ 2022-23ನೇ ಸಾಲಿನ ಆರ್ಐಡಿಎಫ್ ನಬಾರ್ಡ್ 25ರ ಯೋಜನೆ ಅಡಿ ಸುಮಾರು 66 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಲಾದ ತುರುವನೂರು ಹೋಬಳಿಯ ಮುದ್ದಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆರು ನೂತನ ಕೊಠಡಿಗಳ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಉದ್ಘಾಟನೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು ಆದ ಶ್ರೀಮತಿ ನಾಗವೇಣಿ, ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಆದ ನಾಗಭೂಷಣ್, ಶಾಲೆಯ ಮುಖ್ಯ ಶಿಕ್ಷಕರು ಆದ ಶ್ರೀಮತಿ ಚಂದ್ರಮ್ಮ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆದ ಬಾಬುರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಮುಖಂಡರುಗಳು ಆದ ಮಂಜುನಾಥ್, ರಾಜಪ್ಪ, ನಾಗರಾಜ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಾಲಾ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಹರೀಶ್ ನಾಯಕನಹಟ್ಟಿ.
ಇರ್ಲಿ ಬಿಡ್ರಿ, ಇಲ್ಲೇ ಕಲಿಸ್ಬಿಡೋಣ.
ವೃತ್ತಿ ಬದುಕನ್ನು ಕಟ್ಕೊಳ್ಳೋದಕ್ಕೆ ಭಾಳಷ್ಟು ಮುಖ್ಯ ಆಗುತ್ತೆ. ಹಾಗಾಗಿ ಅಂಥ ವ್ಯವಸ್ಥೆಯನ್ನು ಹೊಂದಿದಂಥ ಇವತ್ತಿನ ಒಂದು ವ್ಯವಸ್ಥೆ ಏನು, ನಾವು ಶಾಲಾ ಕಟ್ಟಡಗಳನ್ನು, ಐದು ಶಾಲಾ ಕಟ್ಟಡಗಳನ್ನು ನಾವು ಇವತ್ತು ಉದ್ಘಾಟನೆಗೊಳಿಸಿದ್ದೀವಿ. ಅದು 66 ಲಕ್ಷ ಅಲ್ಲ? ಇಲ್ಲಿ ಇನ್ನೂ ಏನು ಏನು ಹೇಳಲ್ಲ, ಇನ್ನೂ ಎರಡು ಕೊಠಡಿ ಬೇಕಂತ ಹೇಳಿದ್ದಾರೆ. ಆಗಲಿ, ಅವುಗಳನ್ನು ಕೊಡೋದಕ್ಕೆ ನಾನೆಲ್ಲ ಪ್ರಯತ್ನ ಮಾಡ್ತೀನಿ. ಒಟ್ಟಾರೆಯಾಗಿ ನಾನು ಶಾಸಕನಾಗಿ ಈಗ ಮೂರನೇ ಬಾರಿ ಶಾಸಕನಾಗಿದ್ದೀನಿ. ಒಟ್ಟು ನಾನು ಶಿಕ್ಷಣಕ್ಕೆ ಭಾಳಷ್ಟು ಮಹತ್ವ. ಇವೆಲ್ಲ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಅಭಿವೃದ್ಧಿಗಳ ಯಾವಾಗ ನಡೆದಿರ್ತದೆ, ಪ್ರತಿಯೊಂದೂ ಬೇಕು. ಆದರೆ ಅದರಲ್ಲಿ ಮಹತ್ವ ಶಿಕ್ಷಣಕ್ಕೆ. ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಾವು